ಕಳೆದ ಒಂದು ವಾರದಿಂದ ಕಾರ್ಪೊರೇಟ್ ಜಗತ್ತಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಇರೋ Karnataka ಸರ್ಕಾರ ಈಗ ಮತ್ತೊಂದು ಅವಾಂತರ ಮಾಡ್ಕೊಳ್ಳೋಕೆ ಹೊರಟಿದೆ. ಖಾಸಗಿ ಉದ್ಯೋಗಗಳಲ್ಲಿ ಮೀಸಲಾತಿ ನಂತರ ಈಗ I T ಉದ್ಯೋಗಿಗಳ ಕೆಲಸದ ಅವಧಿಯನ್ನ ದಿನಕ್ಕೆ ಹದಿನಾಲ್ಕು ಗಂಟೆಗೆ ಏರಿಸೋಕ್ ಮುಂದಾಗಿದ್ದಾರೆ. ಈ ಮೂಲಕ ಸಿಲಿಕಾನ್ ಸಿಟಿಯಲ್ಲಿ ಕೆಲಸ ಮಾಡ್ತಿರೋ ಇಪ್ಪತ್ತು ಲಕ್ಷ ಟೆಕ್ಕಿಗಳಿಗೆ ಬಿಗ್ ಶಾಕ್ ಕೊಟ್ಟಿದ್ದಾರೆ. ಹಾಗಿದ್ರೆ ಸಿದ್ದು ಸರ್ಕಾರಕ್ಕೆ ಈ ಬ್ರಿಲಿಯಂಟ್ ಐಡಿಯಾ ಕೊಟ್ಟಿರೋ ಮಹಾನುಭಾವರು ಯಾರು? ಈ ಬ್ರಿಲಿಯಂಟ್ ಐಡಿಯಾ ಹಿಂದಿರೋ ಸರ್ಕಾರದ ಮಹೋನ್ನತ ಉದ್ದೇಶ ಏನು? ದಿನಕ್ಕೆ ಹದಿನಾಲ್ಕು ಗಂಟೆ ಕೆಲಸ ಮಾಡಿದ್ರೆ ಮನುಷ್ಯ ಏನಾಗ್ತಾನೆ? ವರ್ಕ್ ಲೈಫ್ ಬ್ಯಾಲೆನ್ಸ್ ಏನಾಗುತ್ತೆ? ಪ್ರೊಡಕ್ಟಿವಿಟಿ ಏನಾಗುತ್ತೆ? ಈ ಬಗ್ಗೆ ರಿಸರ್ಚ್ ಸ್ಟಡಿಗಳು ಏನು ಹೇಳ್ತವೆ? ಹೋಗ್ಲಿ, ಕಾನೂನು ಪ್ರಕಾರವಾದರೂ ಇದನ್ನು ಮಾಡೋಕ್ಕಾಗತ್ತಾ? ಅಂತಾರಾಷ್ಟ್ರೀಯ ಮಾನದಂಡಗಳು ಏನಿವೆ? ಸಿದ್ದು ಸರ್ಕಾರ ಹೀಗೆ ಇರಲಾರದೆ ಇರುವೆ ಬಿಟ್ಕೊಳ್ತಿರೋದಾದರೂ ಯಾಕೆ? ಇದೆಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ, ಕಡೆತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರ, ವರ್ಕ್ ಲೈಫ್ ಬ್ಯಾಲೆನ್ಸ್ ಅನ್ನೋದು ಸದ್ಯ ಜಾಗತಿಕವಾಗಿ ತುಂಬಾ ಚರ್ಚೆ ಆಗ್ತಿರೋ ವಿಚಾರ. ಜನ ಈಗ ಕೇವಲ ಹಣ್ಣುಗಾಯ್ ನೀರ್ಗಾಯ್ ಆಗೋ ರೀತಿ ದುಡಿಯೋದಷ್ಟೇ ಅಲ್ಲದೆ ತಮ್ಮ ಫ್ಯಾಮಿಲಿ, ತಮ್ಮ ಪರ್ಸನಲ್ ಲೈಫ್ಗೂ ಕೂಡ ಟೈಮ್ ಕೊಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಅಂಥದ್ರಲ್ಲಿ ರಾಜ್ಯ ಸರ್ಕಾರ ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹದಿನಾಲ್ಕು ಗಂಟೆನ ಕೆಲಸಕ್ಕೆ ಕೊಡಬೇಕು. ಈಗಿರೋದೆಷ್ಟು? ಎಂಟು ಗಂಟೆ, ಒಂಬತ್ತು ಗಂಟೆ, ಹತ್ತು ಗಂಟೆ, ಕೆಲವೊಂದ್ಸಲಿ ಏರುಪೇರು ಆಗ್ತಿರುತ್ತೆ. ಈ ರೀತಿ Work Hours ಇದೆಯಲ್ಲ, ಇದನ್ನು ಹದಿನಾಲ್ಕು ಗಂಟೆಗೆ ತಗೊಂಡೋಗೋಕೆ ಸ್ಕೆಚ್ ಹಾಕ್ತಾ ಇದ್ದಾರೆ. ಇತ್ತೀಚೆಗೆ ಖಾಸಗಿ ಉದ್ಯೋಗಗಳಲ್ಲಿ ಮೀಸಲಾತಿ ಕೊಡಬೇಕು ಅಂದಾಗ ತೀವ್ರ ವಿರೋಧ ವ್ಯಕ್ತಪಡಿಸಿದ್ದ I T ಕಂಪನಿಗಳೇ ಸರ್ಕಾರಕ್ಕೆ ಈ ಪ್ರೆಷರನ್ನು ಹಾಕ್ತಾ ಇದ್ವು ಅಂತ ಹೇಳ್ತಾ ಇದ್ದಾರೆ. ಈಗಿರೋ ವರ್ಕ್ ಅವರ್ಸನ್ನು ಜಾಸ್ತಿ ಮಾಡಬೇಕು ಅಂತ ಕೇಳ್ತಾ ಇದ್ರಂತೆ. ಹೀಗಾಗಿ ರಾಜ್ಯ ಸರ್ಕಾರ already Karnataka Shops and Commercial Establishments Act twenty twenty four ಅನ್ನೊಂದು ತಿದ್ದುಪಡಿ ಬಿಲ್ಲನ್ನು ರೆಡಿ ಮಾಡಿದೆ. ಕಳೆದ ಶುಕ್ರವಾರ ಕಾರ್ಮಿಕ ಇಲಾಖೆ ಈ ಪ್ರಸ್ತಾಪದ ಬಗ್ಗೆ ಚರ್ಚೆ ಮಾಡೋಕೆ I T ಉದ್ಯೋಗಿಗಳ ಒಕ್ಕೂಟ ಹಾಗೂ I T ಕಂಪನಿಗಳೊಂದಿಗೆ ಸಭೆ ನಡೆಸಿದ್ದಾರೆ. ಮೈಕ್ರೋಸಾಫ್ಟ್ ಔಟೇಜ್ನಿಂದ I T ಉದ್ಯೋಗಿಗಳೆಲ್ಲ ಕೆಲಸ ಇಲ್ಲ ಅಂತ ವೀಕೆಂಡ್ ಆಚರಿಸ್ತಾ ಇದ್ದಾಗಲೇ ಈ ಮರಣ ಶಾಸನದ ಡಿಸ್ಕಷನ್ ನಡೆಸಿದೆ ಸರ್ಕಾರ. ಈ ಅಮೆಂಡ್ಮೆಂಟ್ ಬಿಲ್ನಲ್ಲಿ I T ಉದ್ಯೋಗಿಗಳಿಗೆ ನೇರವಾಗಿ ದಿನಕ್ಕೆ ಹದಿನಾಲ್ಕು ಗಂಟೆ ಕೆಲಸ ಮಾಡಿಸಬೇಕು ಅಂತ ಹೇಳಿಲ್ಲ, ಆದರೆ ಪರೋಕ್ಷವಾಗಿ ಅದನ್ನು ಹೇಳಲಾಗಿದೆ. ಅದು ಹೇಗೆ ಅಂತ ಅರ್ಥ ಮಾಡ್ಕೋಬೇಕಾದ್ರೆ ಈಗಿರೋ ರೂಲ್ಸ್ನಲ್ಲಿ ಏನಿದೆ ಅಂತ ನಾವು ನೋಡಬೇಕಾಗತ್ತೆ. ಸದ್ಯ ಉದ್ಯೋಗಿಗಳ ಕೆಲಸದ ಅವಧಿ ಬಗ್ಗೆ Karnataka Shops and Commercial Establishments Act nineteen sixty ಒನ್ನಲ್ಲಿ ಹೇಳಲಾಗಿದೆ. ಅದರ ಪ್ರಕಾರ ಯಾವುದೇ ಉದ್ಯೋಗಿಯನ್ನ ದಿನಕ್ಕೆ ಒಂಬತ್ತು ಗಂಟೆಗಿಂತ ಹೆಚ್ಚು ಹಾಗೆ ವಾರಕ್ಕೆ ನಲವತ್ತು ಗಂಟೆಗಳಿಗಿಂತ ಹೆಚ್ಚು ಕೆಲಸ ಮಾಡುವಂತೆ ಫೋರ್ಸ್ ಮಾಡೋ ಹಾಗಿಲ್ಲ. ಸೆಕ್ಷನ್ ಒಂಬತ್ತರ ಪ್ರಕಾರ Over Time ಕೆಲಸ ಮಾಡೋಕೆ ವಿನಾಯಿತಿಯನ್ನು ಕೊಡಲಾಗಿದೆ. ಆದರೆ ಆ Over Time ಅಥವಾ ಹೆಚ್ಚುವರಿ ಕೆಲಸ ಮಾಡಿದ ಅವಧಿ ಸೇರಿ ದಿನದ ಒಟ್ಟು ಕೆಲಸದ ಅವಧಿ ಹತ್ತು ಗಂಟೆ ಮೀರೋ ಹಾಗಿಲ್ಲ.
ಜೊತೆಗೆ ನಿರಂತರ ಮೂರು ತಿಂಗಳಲ್ಲಿ Over Time ಅವಧಿ ಐವತ್ತು ಗಂಟೆ ಮೀರೋ ಹಾಗಿಲ್ಲ. ಅಲ್ಲದೆ ಈ Over Time ಅವಧಿಗೆ ನಿಗದಿತ ಅವಧಿಗಿಂತ ಡಬಲ್ ಸ್ಯಾಲರಿ ಕೊಡಬೇಕು ಅಂತ ಕೂಡ ಇದೆ. ಆದರೆ ಈಗ ಸರ್ಕಾರ ಪ್ರಸ್ತಾಪ ಮಾಡ್ತಿರೋ ಹೊಸ ಬಿಲ್ನಲ್ಲಿ ದಿನವೊಂದಕ್ಕೆ ಹನ್ನೆರಡು ಗಂಟೆಗಳಿಗಿಂತ ಹೆಚ್ಚು ಕೆಲಸ ಮಾಡಬಹುದು. ಆದರೆ ಆ ಹೆಚ್ಚುವರಿ ಅವಧಿ ಅಥವಾ Over Time ನಿರಂತರ ಮೂರು ತಿಂಗಳಲ್ಲಿ ನೂರ ಇಪ್ಪತ್ತೈದು ಗಂಟೆ ಮೀರೋ ಹಾಗಿಲ್ಲ ಅಂತ ಹೇಳಲಾಗಿದೆ. ಆದರೆ ದಿನಕ್ಕೆ ಮ್ಯಾಕ್ಸಿಮಮ್ ಎಷ್ಟು ಗಂಟೆ ಕೆಲಸ ಮಾಡಬಹುದು ಅನ್ನೋದನ್ನು ಹೇಳಿಲ್ಲ. ಹೀಗಾಗಿ I T ಕಂಪನಿಗಳು ಮೂರು ತಿಂಗಳಲ್ಲಿ ನೂರ ಇಪ್ಪತ್ತೈದು ಗಂಟೆ ಲಿಮಿಟ್ನ ಕ್ರಾಸ್ ಮಾಡದ ಹಾಗೆ ಎಷ್ಟು ಗಂಟೆಯಾದರೂ ಕೆಲಸ ಮಾಡಿಸ್ಕೊಳ್ಬಹುದು ಅನ್ನೋ ರೀತಿಯಲ್ಲಿ ಲೆಕ್ಕಾಚಾರದಲ್ಲಿದ್ದಾರೆ. ಇಂಟ್ರೆಸ್ಟಿಂಗ್ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬಿ ಜೆ ಪಿ ಸರ್ಕಾರ ಫ್ಯಾಕ್ಟರಿ ಕೆಲಸಗಾರರ ಕೆಲಸದ ಅವಧಿಯನ್ನು ಹನ್ನೆರಡು ಗಂಟೆಗೆ ಏರಿಸಿತ್ತು. ಅಂದರೆ ಅಷ್ಟು ತನಕ ಮಾಡ್ಬೋದು ಬೇಕಾದರೆ ಅಂತ. ಅದನ್ನು ಮಾನ್ಯ Siddaramaiah ಅವರು ನಾವು ಬಂದರೆ ವಾಪಸ್ ತಗೊಳ್ತೀವಿ ಅಂತ ಹೇಳಿದರು. ಆದರೆ ಈಗ ನೋಡಿದ್ರೆ ಫ್ಯಾಕ್ಟ್ರಿ ಕಾರ್ಮಿಕರನ್ನ ಸೇರಿಸಿ ಎಲ್ಲರೂ ಒಟ್ಟಿನಲ್ಲಿ I T ಉದ್ಯೋಗಿಗಳನ್ನು ಸೇರಿಸ್ಕೊಂಡಂತೆ ವರ್ಕ್ ಅವರ್ಸ್ನ ಏರಿಕೆ ಮಾಡೋಕೆ, ಇನ್ನೂ ಜಾಸ್ತಿ ಮಾಡೋಕೆ ಪ್ಲಾನ್ ಮಾಡ್ಕೊಂಡಿದ್ದಾರೆ. I T ಉದ್ಯೋಗಿಗಳ ಒಕ್ಕೂಟದಿಂದ ವಿರೋಧ. ಸಹಜವಾಗಿ ಈ Bill ಪ್ರಸ್ತಾಪ ಆದ ತಕ್ಷಣ I T ಉದ್ಯೋಗಿಗಳ ಒಕ್ಕೂಟಗಳಿಂದ ತೀವ್ರ ವಿರೋಧ ಕೇಳಿಬಂದಿದೆ. ಸರ್ಕಾರ ಕರೆದ ಸಭೆಯಲ್ಲಿದ್ದ K I T U, Karnataka State I T I T E S Employees Union, ಇದು ಈ ಯುಗದಲ್ಲೇ ದುಡಿಯುವ ವರ್ಗದ ಮೇಲೆ ಮಾಡಿದ ಅತಿದೊಡ್ಡ ದಾಳಿ. ಸರ್ಕಾರ ದಿನಕ್ಕೆ ಹದಿನಾಲ್ಕು ಗಂಟೆ ಕೆಲಸ ಮಾಡೋದನ್ನು ನಾರ್ಮಲೈಸ್ ಮಾಡೋಕೆ ಹೊರಟಿದೆ. ಇದನ್ನು ಜಾರಿ ಮಾಡೋದ್ರಿಂದ I T ಕಂಪನಿಗಳು ಈಗಿರೋ ಮೂರು ಶಿಫ್ಟ್ಗಳ ಬದಲಾಗಿ ಎರಡು ಶಿಫ್ಟ್ ಮಾತ್ರ ಇಟ್ಕೊಳ್ತಾರೆ. ಇದರಿಂದ ಸದ್ಯ ಕೆಲಸ ಮಾಡ್ತಿರೋರಲ್ಲಿ ಮೂರನೇ ಒಂದು ಭಾಗದಷ್ಟು ಉದ್ಯೋಗಿಗಳು ಕೆಲಸ ಕಳ್ಕೊಳ್ಬೇಕಾಗಿ ಬರುತ್ತೆ. Karnataka ಸರ್ಕಾರ ತಮ್ಮ ಕಾರ್ಪೊರೇಟ್ ಬಾಸ್ಗಳನ್ನು ಖುಷಿಪಡಿಸೋ ಭರದಲ್ಲಿ ಮನುಷ್ಯನ ಮೂಲಭೂತ ಹಕ್ಕನ್ನೇ ಮರೆತಿದ್ದಾರೆ. ಉದ್ಯೋಗಿಗಳನ್ನ ಪರ್ಸನ್ ಮತ್ತು ಸೋಷಿಯಲ್ ಲೈಫ್ ಬೇಕಾಗಿರೋ ಮನುಷ್ಯರು ಅಂತ ಕನ್ಸಿಡರ್ ಮಾಡ್ತಾ ಇಲ್ಲ, ಬದಲಾಗಿ ಕಾರ್ಪೊರೇಟ್ಗಳ ಲಾಭ ಹೆಚ್ಚಿಸೋ ಯಂತ್ರಗಳು ಅಂತ ಅನ್ಕೊಂಡಿದ್ದಾರೆ. ಈ ಮಸೂದೆಯನ್ನ ಏನಾದರೂ ಜಾರಿ ಮಾಡೋಕೆ ಹೋದರೆ ಇಪ್ಪತ್ತು ಲಕ್ಷ I T ಉದ್ಯೋಗಿಗಳಿಗೆ ಓಪನ್ ಚಾಲೆಂಜ್ ಕೊಟ್ಟಂತಾಗತ್ತೆ ಅಂತ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ರಾಷ್ಟ್ರ ಮಟ್ಟದಲ್ಲಿ I T ಉದ್ಯೋಗಿಗಳನ್ನು ಪ್ರತಿನಿಧಿಸೋ Nascent Information Technology Employees Senate N I T S ಕೂಡ ಇದನ್ನ ಈ ಕೂಡಲೇ ಸರ್ಕಾರ ಹಿಂತೆಗೆದುಕೊಳ್ಳಬೇಕು Karnataka ಸರ್ಕಾರ, ಇಲ್ಲಾಂದ್ರೆ ದೇಶವ್ಯಾಪಿ ಪ್ರತಿಭಟಿಸ್ತೀವಿ ಅಂತ ಹೇಳಿದ್ದಾರೆ. ಮಾನಸಿಕ ಆರೋಗ್ಯದ ಮೇಲೆ ಪರಿಣಾಮ. ಎರಡ್ ಸಾವಿರದ ಹದಿನೈದರಲ್ಲಿ ಪ್ರತಿಷ್ಠಿತ ಲ್ಯಾನ್ಸೆಟ್ ಸಂಸ್ಥೆ ಈ ರೀತಿ ಹದಿನಾಲ್ಕು ಗಂಟೆ, ಹದಿನೈದು ಗಂಟೆ, ಹದಿಮೂರು ಗಂಟೆ, ಹನ್ನೆರಡು ಗಂಟೆ ಈ ರೀತಿ ಎಲ್ಲ ಕೆಲಸ ಮಾಡಿದ್ರೆ ಏನಾಗುತ್ತೆ ಅನ್ನೋದ್ರ ಮೇಲೆ, ಅಂದ್ರೆ ಕಂಟಿನ್ಯೂಸ್ ಆಗಿ ವರ್ಷಗಟ್ಟಲೆ ಇದೇ ರೀತಿ ಕೆಲಸ ಮಾಡಿದ್ರೆ ಏನಾಗುತ್ತೆ ಅನ್ನೋದ್ರ ಮೇಲೆ ಅಧ್ಯಯನ ಮಾಡಿತ್ತು. ಸುಮಾರು ಆರು ಲಕ್ಷ ಜನ ಈ ಅಧ್ಯಯನದಲ್ಲಿ ಭಾಗಿಯಾಗಿದ್ರು. ಅದರಲ್ಲಿ ವಾರ ಒಂದಕ್ಕೆ ಐವತ್ತೈದು ಗಂಟೆಗಿಂತ ಹೆಚ್ಚಿನ ಕಾಲ ಕೆಲಸ ಮಾಡಿದ್ರೆ ರೆಗ್ಯುಲರ್ ಕೆಲಸ ಮಾಡೋರಿಗಿಂತ ಮೂವತ್ತ್ಮೂರು ಪರ್ಸೆಂಟ್ ಹೆಚ್ಚು ಸ್ಟ್ರೋಕ್ ಆಗೋ ಚಾನ್ಸಸ್ ಇರುತ್ತೆ. ಹಾಗೆ ಹದಿಮೂರು ಪರ್ಸೆಂಟ್ ಹೆಚ್ಚು ಹೃದಯ ಸಂಬಂಧಿ ಕಾಯಿಲೆ ಬರೋ ಸಾಧ್ಯತೆ ಇರುತ್ತೆ ಅಂತ ಹೇಳಲಾಗಿತ್ತು. ಇದ್ಯಾವುದೋ ಫಾರಿನ್ ಸಂಸ್ಥೆ ಅನ್ನೋದಾದ್ರೆ ನಮ್ಮ ಬೆಂಗಳೂರಿನ ಎಕ್ಸಾಂಪಲ್ಲೇ ತಗೊಂಡ್ರೆ K C C I Karnataka Chamber of Commerce and ಇಂಡಸ್ಟ್ರಿಯ report ಪ್ರಕಾರ ಈಗ ಆಲ್ರೆಡಿ ನಲವತ್ತೈದು ಪರ್ಸೆಂಟ್ I T ಉದ್ಯೋಗಿಗಳು ಡಿಪ್ರೆಷನ್ನಂತಹ ಮಾನಸಿಕ ಸಮಸ್ಯೆಗಳನ್ನು ಫೇಸ್ ಮಾಡ್ತಿದ್ದಾರೆ. ಐವತ್ತೈದು ಪರ್ಸೆಂಟ್ ಜನಕ್ಕೆ ಫಿಸಿಕಲ್ ಹೆಲ್ತ್ ಮೇಲೆ ಪರಿಣಾಮ ಬೀರ್ತಾ ಇದೆ. ಕೆಲಸದ ಅವಧಿಯನ್ನು ಜಾಸ್ತಿ ಮಾಡಿದ್ರೆ ಈ ಸಮಸ್ಯೆಗಳು ಇನ್ನಷ್ಟು ಜಾಸ್ತಿ ಆಗ್ತವೆ. W H O, I L O ಜೊತೆಗೆ ನಡೆಸಿದ ಸಮೀಕ್ಷೆಗಳಲ್ಲೂ ಕೂಡ ಇದೇ ರೀತಿ ಹೇಳಲಾಗಿದೆ. ವರ್ಕಿಂಗ್ ಅವರ್ಸನ್ನು ಜಾಸ್ತಿ ಮಾಡೋದ್ರಿಂದ ಸ್ಟ್ರೋಕ್ನಿಂದ ಪ್ರಾಣವನ್ನು ಕಳ್ಕೊಳ್ಳೋದು ಮೂವತ್ತೈದು ಪರ್ಸೆಂಟ್ ಜಾಸ್ತಿ ಆಗುತ್ತೆ. ಅಲ್ಲೇ ಹೃದಯ ಸಂಬಂಧಿ ಕಾಯಿಲೆಯಿಂದ ಪ್ರಾಣ ಕಳ್ಕೊಳ್ಳೋದು ಕೂಡ ಹದಿನೇಳು ಪರ್ಸೆಂಟ್ ಜಾಸ್ತಿ ಆಗುತ್ತೆ. ಇವೆಲ್ಲ ಸ್ಟಡಿಗಳನ್ನು ಬಿಟ್ಬಿಡಿ, ನೀವೇ ಒಂದು ಸಲ ಯೋಚನೆ ಮಾಡಿ. ಒಬ್ಬ ವ್ಯಕ್ತಿ ದಿನವೂ ಹದಿನಾಲ್ಕು ಗಂಟೆ ಕೆಲಸ ಮಾಡಬೇಕು ಅಂದರೆ, ಥ್ರೂಔಟ್ ಆತ ಹದಿನಾಲ್ಕು ಗಂಟೆ ಹದಿನಾಲ್ಕು ಗಂಟೆ ಹದಿನಾಲ್ಕು ಗಂಟೆ ಅಂಥೇಳಿ ವರ್ಷ ಇಡೀ ಕೆಲಸ ಮಾಡಬೇಕು ಅಂದರೆ ಅಲ್ಲಿ ಕೇವಲ ಹದಿನಾಲ್ಕು ಗಂಟೆ ಅಷ್ಟೇ ಹೋಗೋದಿಲ್ವಲ್ಲ. ಆಫೀಸಿಗೆ ಬರೋದು, ಹೋಗೋ ಟೈಮ್, ಕೆಲವರು ಟ್ರಾಫಿಕಲ್ಲಿ ಇರ್ತಾರೆ ಒಂದು ಸ್ವಲ್ಪ ಮಟ್ಟಿಗಾದರೂ ಕೂಡ, ಎಲ್ಲ ಆಫೀಸ್ ಪಕ್ಕದಲ್ಲೇ ಮನೆ ಎಲ್ಲರದೂ ಇರೋದಿಲ್ಲ. ಈ ರೀತಿಯೆಲ್ಲ ಸಮಸ್ಯೆ ಇರುತ್ತಲ್ಲ. ನಿಮ್ಗೆ ಗೊತ್ತು ಬೆಂಗಳೂರಲ್ಲಿ ಟ್ರಾಫಿಕ್ ಹೇಗಿದೆ ಅಂತ ಹೇಳಿ. ಒಂದು ಹತ್ತು ಕಿಲೋಮೀಟರ್ ಟ್ರಾವೆಲ್ ಮಾಡಬೇಕು ಅಂದ್ರೂ ಕೂಡ ಕೆಲವೊಂದು ಸಲ ಮುಕ್ಕಾಲು ಗಂಟೆ ಒಂದು ಗಂಟೆ ಆಗುತ್ತೆ. ಒಂದು ಇಪ್ಪತ್ತು ಕಿಲೋಮೀಟರ್ ಇತ್ತು ಅಂತ ಹೇಳಿದ್ರೆ ಒಂದೂವರೆ ಎರಡು ಗಂಟೆ ಕೂಡ ಆಗ್ಬೋದು ಕೆಲವೊಂದು ಜಂಕ್ಷನ್ಗಳಲ್ಲಿ. ಆ ರೀತಿ ಪರಿಸ್ಥಿತಿ ಇದೆ. ಏನು ನಿದ್ದೆ ಮಾಡೋಕೆ ಮಿನಿಮಮ್ ಆರು ಗಂಟೆ ಬೇಡವಾ? ಮಲಗಿದ ಕೂಡಲೇ ನಿದ್ರೆ ಬರುತ್ತಾ? ಒಂದು ಅರ್ಧ ಒಂದು ಗಂಟೆ ಬಫರ್ ಆದರೂ ಬೇಡವಾ? ಬೆಡ್ಡಿಗೆ ಹೋಗಿ ಬಿದ್ದ ತಕ್ಷಣ ಅದು ಸ್ಲೀಪ್ ಅಂತ ಕನ್ಸಿಡರ್ ಆಗೋದಿಲ್ಲ, ನಿದ್ದೆ ಬರಬೇಕು. ಅರ್ಧ ಮುಕ್ಕಾಲು ಗಂಟೆನಾದ್ರು ಬೇಡ ಮನುಷ್ಯರಿಗೆ? ಏನು ಸ್ವಿಚ್ ಆಫ್ ಮಾಡಿಡೋಕ್ಕಾಗತ್ತಾ ದೇಹನ? ಅದು ನಿದ್ದೆ ಹೋಗಬೇಕಲ್ಲ. ಅಲ್ಲಿಗೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ವ್ಯಕ್ತಿಗೆ ಉಳಿದಿದ್ದೆಷ್ಟು? ಕೇವಲ ಒಂದರಿಂದ ಎರಡು ಗಂಟೆ. ಇದರಲ್ಲಿ ಆತ ಅಥವಾ ಆಕೆ ಫ್ಯಾಮಿಲಿಗೆ ಟೈಮ್ ಕೊಡೋದು ಹೇಗೆ, ಮನರಂಜನೆಗೆ ಹೇಗೆ, ಒಂದು ಜಿಮ್ಮಿಗೆ ಹೋಗೋದಾದರೂ ಹೇಗೆ, ಒಂದು ವಾಕ್ ಹೋಗಿ ಬರೋದಾದರೂ ಹೇಗೆ, ಏನೋ ಪುಸ್ತಕ ಓದಬೇಕಂದ್ರೆ ಓದೋದು ಹೇಗೆ, ಬೌದ್ಧಿಕ ದೈಹಿಕ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದು ಹೇಗೆ? ಕೆಲವರು ಈ Over Time ಏನು ಮ್ಯಾಂಡೇಟ್ರಿ ಇರಲ್ಲ, ಬೇಕಾದರೆ ತಗೋಬೋದು, ಇಲ್ಲಾಂದರೆ ರೆಗ್ಯುಲರ್ ಟೈಮ್ ಅಷ್ಟೇ ಮಾಡ್ಬೋದು. ಜೊತೆಗೆ ಏನು ಪುಕ್ಸಟ್ಟೆ ಅಲ್ಲ, ಓವರ್ ಟೈಮ್ಗೆ ತಕ್ಕಂತೆ ಅವರ ಸ್ಯಾಲ್ರಿ ಕೂಡ ಜಾಸ್ತಿಯೇ ಇರುತ್ತೆ ಅಂತ ಹೇಳ್ಬೋದು. ಡೆಫಿನೆಟ್ಲಿ ಆ ರೀತಿ ಆಪ್ಷನ್ ಇರುತ್ತೆ. ಫೋರ್ಸ್ಫುಲ್ ಯಾರು ಎಂಟು ಗಂಟೆ ಹತ್ತು ಗಂಟೆ ಶಿಫ್ಟ್ ಇರೋ ಟೈಮ್ನಲ್ಲಿ ಕೊಡೋ ಸಂಬಳಕ್ಕೇ ಹದಿನಾಲ್ಕು ಗಂಟೆ ಮಾಡಿ ಅಂತ ಹೇಳಲ್ಲ. ಅವ್ರಿಗೆ ಬೇರೆ ಟೈಮಲ್ಲಿ ಅದನ್ನು ಕಾಂಪನ್ಸೇಟ್ ಮಾಡ್ತಾರೆ. ವಾರದಲ್ಲಿ ಒಂದು ದಿವಸ ರಜೆ ಇರೋ ಕಡೆ ಎರಡು ದಿವಸ ರಜೆ ಅಥವಾ ಎಕ್ಸ್ಟ್ರಾ ಸ್ಯಾಲ್ರಿ, ಈ ಥರದ್ದೆಲ್ಲ ಅರೇಂಜ್ಮೆಂಟ್ಸ್ ಇರುತ್ತೆ. ಸುಮ್ಮನೆ ಹದಿನಾಲ್ಕು ಗಂಟೆ ಮಾಡಿ ಅಂತ ಯಾವ ಕಂಪ್ನಿಗಳು ಹೇಳೋದಿಲ್ಲ. ಈ ರೂಲ್ಸಲ್ಲೂ ಕೂಡ ಹಾಗೇನೆ. ಆದರೂ ಕೂಡ ಜೀವನದಲ್ಲಿ ಹೇಗಾದರೂ ಮಾಡಿ ಮುಂದೆ ಬರಬೇಕು, ಈ ಮಧ್ಯಮ ವರ್ಗನ ನರಕ ದಾಟದ ಸಾಕಪ್ಪ ಅನ್ನೋ ಮಿಡಲ್ ಕ್ಲಾಸ್ ಯುವಕ ಯುವತಿಯರು ಏ ತೊಂದರೆ ಇಲ್ಲ, ಇನ್ನೂ ನಾಲ್ಕು ಗಂಟೆ ಅಲ್ಲ ಅಂಥೇಳಿ ಅದನ್ನು ಮಾಡೋ ಚಾನ್ಸಸ್ ಇರುತ್ತೆ. ಇದರಿಂದ ಆಲ್ರೆಡಿ ಇರೋ ವರ್ಕ್ ಫೋರ್ಸ್ನ ಎಫಿಷಿಯನ್ಸಿ ಡೌನ್ ಆಗಿ ಅವರ ಆರೋಗ್ಯ ಹಾಳಾಗೋದಲ್ಲದೆ ಹೊಸಬರಿಗೆ ಕೆಲಸದ ಅಪಾರ್ಚುನಿಟಿ ಕೂಡ ಕಮ್ಮಿ ಆಗೋ ಚಾನ್ಸಸ್ ಇರುತ್ತೆ. ಯಾಕಂದರೆ ಇಲ್ಲಿ ಮೂರು ಜನ ಮಾಡೋ ಕೆಲಸನ ಇಬ್ಬರೇ ಮಾಡ್ತಾ ಇರ್ತಾರೆ. ಸೊ ಹೊಸ ಆಪರ್ಚುನಿಟಿ ಕಟ್ಟಾಯಿತು, ಇವ್ರು ಮಾಡೋರ ಆರೋಗ್ಯ ಕೂಡ ಹದಗೆಟ್ಟು ಹೋಯಿತು. ಈ ರೀತಿ ಆಗೋ ಅಪಾಯ ಇರುತ್ತೆ. ಹೀಗಾಗಿ ಇದನ್ನು ಕಂಟ್ರೋಲ್ ಅಥವಾ ರೆಗ್ಯುಲೇಟ್ ಮಾಡಬೇಕಾಗಿರೋದು ಸರ್ಕಾರ. ಆದರೆ ಇಲ್ಲಿ ನೋಡಿದ್ರೆ ಸರ್ಕಾರನೇ ದುಡ್ಡು ಹಾಕಿ ಕಂಪನಿ ಮಾಡಿ ಬಿಸ್ನೆಸ್ಸನ್ನು ನಡೆಸುವಂಥ ಸ ಕಂಪನಿಗಳಿಗಿಂತನೂ ಓವರ್ ಆಗಿ ಸರ್ಕಾರನೇ ಥಿಂಕ್ ಮಾಡ್ದಂಗೆ ಇಲ್ಲಿ ಕಾಣಿಸ್ತಾ ಇದೆ.
ಯಾಕಂತ ಹೇಳಿದ್ರೆ ನ್ಯಾಸ್ಕಾಮ್ ಇದೆ, ಈ I T ಕಂಪನಿಗಳ ಒಕ್ಕೂಟ ಇದೆ ನ್ಯಾಸ್ಕಾಮ್ ಅಂತ ನೀವು ಕೇಳಿರ್ಬೋದು. ಆಕ್ಚುಲಿ ನೀವು ಯೋಚನೆ ಮಾಡ್ಬೋದು, ಈ ನ್ಯಾಸ್ಕಾಮ್ನವ್ರಿಗೆ ಭಾಳ ಖುಷಿ ಆಗುತ್ತೆ, ಕಂಪನಿಗಳಿಗೆ ಲಾಭ ಅಲ್ಲ, ಅವ್ರು ಒಪ್ಕೊಂಡ್ಬಿಡ್ತಾರೆ ಅಂತ. ಆದ್ರೆ ಅವ್ರಿಗಿರೋ ಕಳಕಳಿದು ಸರ್ಕಾರಕ್ಕಿಲ್ಲ ಅಂತ ಕಾಣುತ್ತೆ. ನ್ಯಾಸ್ಕಾಮ್ನವರೇ, ಈ ಕಂಪನಿಗಳ ಒಕ್ಕೂಟದವರೇ ಅದಕ್ಕೆ ನೋ ಹೇಳಿದ್ದಾರೆ, ಬೇಡ ಇದು ಸರಿ ಇಲ್ಲ ಅಂತ ಹೇಳಿದ್ದಾರೆ. ಸರ್ಕಾರಕ್ಕೆ ಉಮೇದ್ ಜಾಸ್ತಿ ಆಗಿದೆ ವರ್ಕ್ ಅವರ್ಸ್ನ ಜಾಸ್ತಿ ಮಾಡೋಕ್ಕೆ. ಯಾಕಂದ್ರೆ ಕಂಪನಿಗಳಿಗೂ ಕೂಡ ಚೆನ್ನಾಗಿ ಗೊತ್ತು, ಅವ್ರಿಗೆ ಕಾಮನ್ ಸೆನ್ಸ್ ಇದೆ, ಆಲ್ರೆಡಿ ಇದ್ರ ಬಗ್ಗೆ ಸ್ಟಡೀಸ್ ಎಲ್ಲ ಆಗಿದೆ, ಅದು ಏನು ಹೇಳಿದಾವೆ ಅಂತ ಹೇಳಿ ಕಂಪನಿಗಳಿಗೆ ಚೆನ್ನಾಗಿ ಗೊತ್ತು. ಸ್ಟ್ಯಾನ್ಫರ್ಡ್ ಯೂನಿವರ್ಸಿಟಿಯ ಒಂದು ಸ್ಟಡಿ ಪ್ರಕಾರ ವಾರಕ್ಕೆ ಐವತ್ತು ಗಂಟೆಗಿಂತ ಜಾಸ್ತಿ ಕೆಲಸ ಮಾಡಿದ್ರೆ ಪ್ರತಿ ಹೆಚ್ಚುವರಿ ಅವಧಿಗೂ ಉದ್ಯೋಗಿಯ ಪ್ರೊಡಕ್ಟಿವಿಟಿ ಡೌನ್ ಆಗ್ತಾ ಹೋಗುತ್ತೆ ಅಂತ. ಐವತ್ತೈದು ಗಂಟೆಗಳ ನಂತರ ಉತ್ಪಾದಕತೆ ಎಷ್ಟು ಕುಸಿಯುತ್ತೆ ಅಂದ್ರೆ ಆಮೇಲೆ ನೀವು ಎಷ್ಟೇ ಕೆಲಸ ಮಾಡಿದ್ರೂ ಕೂಡ ನಿರರ್ಥಕ ಅನ್ಸುತ್ತೆ. ವಾರಕ್ಕೆ ಎಪ್ಪತ್ತು ಗಂಟೆ ಕೆಲಸ ಮಾಡೋರ ಪ್ರೊಡಕ್ಟಿವಿಟಿ ಐವತ್ತೈದು ಗಂಟೆ ಕೆಲಸ ಮಾಡೋರ ಪ್ರೊಡಕ್ಟಿವಿಟಿಗೆ ಈಕ್ವಲ್ ಆಗಿದೆ. ಅಂದ್ರೆ ಎಪ್ಪತ್ತು ಗಂಟೆ ಕೆಲಸ ಮಾಡೋರು ಏನು ಕೆಲಸ ಮಾಡ್ತಾರೋ ಅದನ್ನ ಐವತ್ತೈದು ಗಂಟೆ ಕೆಲಸ ಮಾಡುವಂಥವ್ರು ಸ್ಮಾರ್ಟ್ ವರ್ಕ್ ಮಾಡಿ ಐವತ್ತೈದು ಗಂಟೆಲ್ಲ ಮುಗಿಸ್ತಾರೆ ಅಂತ. ಇದಕ್ಕಾಗಿಯೇ ದೀರ್ಘಕಾಲ ಕೆಲಸ ಮಾಡೋ ದಕ್ಷಿಣ ಕೊರಿಯಾ ಹಾಗೂ ಗ್ರೀಸ್ ಜನರ ಪ್ರೊಡಕ್ಟಿವಿಟಿಗಿಂತ ವಾರದಲ್ಲಿ ಐದು ದಿನ ಮಾತ್ರ ಕೆಲಸ ಮಾಡಿ ವೀಕೆಂಡ್ ಎಂಜಾಯ್ ಮಾಡೋ ಜರ್ಮನಿ, ಡೆನ್ಮಾರ್ಕ್ ಜನರ ಪ್ರೊಡಕ್ಟಿವಿಟಿ ಜಾಸ್ತಿ ಇದೆ. ಏ ಸಿಂಪಲ್ ಸೈನ್ಸ್ ಇದು. ಮನುಷ್ಯನ ದೇಹ, ಮೆದುಳು ಮಷೀನ್ ಅಲ್ಲ, ಅದಕ್ಕೆ ರೆಸ್ಟ್ ಬೇಕು. ಮಷಿನ್ಗೂ ರೆಸ್ಟ್ ಕೊಡ್ತಿರ್ತಾನೆ, ಹೀಟ್ ಆಗ್ಬಿಡುತ್ತೆ ಮಷಿನ್ ಅಲ್ವಾ, ಕಷ್ಟ. ಸೊ ಇದಿನ್ನು ದೇಹ, ಇದು ರೆಸ್ಟ್ ಬೇಕೇ ಬೇಕು. ರೆಸ್ಟ್ ಕೊಟ್ಟಾಗ ರಿಫ್ರೆಶ್ ಆಗುತ್ತೆ. ರೆಸ್ಟ್ ಕೊಟ್ಟಷ್ಟು ಇನ್ನಷ್ಟು ಬಲಿಷ್ಠವಾಗಿ ಅಥವಾ ಎನರ್ಜೆಟಿಕ್ ಆಗಿ ಮೈಂಡ್ ಆ್ಯಂಡ್ ಬಾಡಿ ವರ್ಕ್ ಮಾಡುತ್ತೆ. ಕೊರೋನಾ ಟೈಮ್ನಲ್ಲಿ ಈ ಸಂಬಂಧ ಸಾಕಷ್ಟು ರಿಸರ್ಚ್ಗಳು ಕೂಡ ಆಗಿ ಅದರ ರಿಸಲ್ಟ್ ಕೂಡ ಸಿಕ್ಕಿದ್ವು. ಈ ಸತ್ಯ ಅರ್ಥ ಆಗಿರೋದ್ರಿಂದಲೇ ಈಗೀಗ ಒಂದೊಂದೇ ದೇಶಗಳು ತಮ್ಮ ವರ್ಕಿಂಗ್ ಡೇಸ್ನ ಕಮ್ಮಿ ಮಾಡ್ಕೊಳ್ತಾ ಬರ್ತಾ ಇವೆ. Belgium, Germany, Portugal, Britain, Japan, Scotland, Sweden ಹೀಗೆ ಅನೇಕ ದೇಶಗಳು ಈಗ ವಾರದಲ್ಲಿ ನಾಲ್ಕು ದಿನಗಳನ್ನು ಮಾತ್ರ ವರ್ಕಿಂಗ್ ಡೇ ಅಂತ ಮಾಡ್ಕೊಳ್ತಿವೆ. ಒಂದೊಂದೇ ಕ್ಷೇತ್ರಗಳಲ್ಲಿ ಈ ಎಕ್ಸ್ಪೆರಿಮೆಂಟ್ ನಡೆಸಲಾಗ್ತಿದೆ. ಅದರಲ್ಲಿ ಸಾಕಷ್ಟು ಪಾಸಿಟಿವ್ ರಿಸಲ್ಟ್ಸ್ ಕೂಡ ಬಂದಿದೆ. ನಮ್ಮ ಭಾರತದಲ್ಲೂ ಕೂಡ ಕೇಂದ್ರ ಸರ್ಕಾರ ಜಾರಿಗೆ ತರಬೇಕು ಅಂತ ಅನ್ಕೊಂಡಿರೋ Labour ಕೋಡ್ನಲ್ಲಿ ಕಂಪನಿಗಳಿಗೆ ನಾಲ್ಕು ದಿನ ವರ್ಕಿಂಗ್ ಡೇ ಕೊಡೋ ಅವಕಾಶವನ್ನು ಕೂಡ ಕೊಡಲಾಗಿದೆ. ಹೀಗಾಗಿ ಇಂಥ ಟೈಮ್ನಲ್ಲಿ ನಮ್ಮ ರಾಜ್ಯ ಮತ್ತೆ ಹಳೆ ಶಿಲಾಯುಗಕ್ಕೆ ಹೆಜ್ಜೆ ಹಾಕಬಾರದು ಅನ್ನೋದು ನಮ್ಮ ಆಗ್ರಹ ಕೂಡ ಹೌದು. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.